ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನೀವೆಲ್ಲ ಅನ್ಕೋತಾ ಇರ್ಬೋದು ನಾನು ಇಷ್ಟೊಂದೆಲ್ಲ ವೆಹಿಕಲನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ. ಯಾಕೆ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇಷ್ಟೊಂದು ಜನ ಎಲ್ಲ ಯಾಕೆ ಸೇರಿದ್ರು, ಎಲ್ಲಿ ಸೇರಿದ್ರು ಅಂತ ಹೇಳೋದಕ್ಕೆ ಬಂದೆ ಫ್ರೆಂಡ್ಸ್. ನಾವೆಲ್ಲ ಸೇರಿದ್ದು ಅಭ್ಯುದಯದಲ್ಲಿ. ಅಭ್ಯುದಯ ಅಂತಂದರೆ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಬೆಂಗಳೂರಿನ ಬ್ರ್ಯಾಂಚ್ ಅಂತಾನೆ ಹೇಳ್ಬೋದು. ಇಲ್ಲಿ ಶನಿವಾರ ದಿವಸ ಶ್ರೀ ಸ್ವರ್ಣವಲ್ಲಿ ಕಪ್ ವಾಲಿಬಾಲ್ ಪಂದ್ಯಾವಳಿ ನಡೀತಾ ಇತ್ತು. ಈ ಟ್ರೋಫಿ ಯಾರ ಪಾಲಾಗಿದೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಹಾಗೆ ಈ ವಾಲಿಬಾಲ್ ಮ್ಯಾಚ್ ಯಾವ ರೀತಿಯಾಗಿತ್ತು ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ವಾಲಿಬಾಲ್ ಮ್ಯಾಚು ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗಿ ಭಾನುವಾರ ಬೆಳಗಿನವರೆಗೂ ನಡೆಯಿತು. ಅಂದರೆ ಇಲ್ಲಿ ಸತತವಾಗಿ ನಡೀತಾನೆ ಇತ್ತು ಮ್ಯಾಚು. ಹೊನಲು ಬೆಳಕಿನ ಪಂದ್ಯಾವಳಿ ಅಂತ ಹೇಳ್ಬೋದು. ಇದನ್ನು ಇಲ್ಲಿ ಮೂರು ವರ್ಷಗಳಿಂದ ಸತತವಾಗಿ ಮಾಡ್ತಾ ಇದ್ರಂತೆ. ಈ ವರ್ಷ ನಾಲ್ಕನೇ ಬಾರಿಗೆ ಮಾಡ್ತಾ ಇರೋದು. ಹಾಗೆ ಈ ವರ್ಷದಲ್ಲಿ ಹೊಸದಾಗಿ ಆಲೆಮನೆ ಹಬ್ಬವನ್ನು ಕೂಡ ಸ್ಟಾರ್ಟ್ ಮಾಡಿದರು. ಆಲೆಮನೆ ಹಬ್ಬದಲ್ಲಿ ತುಂಬಾ ತಿಂಡಿಗಳೆಲ್ಲ ಇದ್ದು, ಹವ್ಯಕ ಸ್ಪೆಷಲ್ಲು ಕಬ್ಬಿನ ಹಾಲಿನ ಮಣ್ಣಿ ಕೂಡ ಇತ್ತು. ಹಾಗೆ ಮಿರ್ಚಿ ಇತ್ತು, ಮಂಡಕ್ಕಿ, ಅದಕ್ಕೆಲ್ಲ ಮೇಲ್ಗಡೆ ಈರುಳ್ಳಿಯನ್ನು ಹಾಕಿ ಕೊಡ್ತಾಯಿದ್ರು. ಮಸಾಲೆ ದೋಸೆ ಇತ್ತು, ಕಬ್ಬಿನ ಹಾಲಿನ ದೋಸೆ, ಈ ತರಹ ಬೇರೆ ಬೇರೆ ತಿಂಡಿಗಳು ಇದ್ದವು. ಹಾಗೆ ಮನೆಗೆ ತೊಗೊಂಡು ಹೋಗೋದಕ್ಕೂ ಕೂಡ ಕಬ್ಬಿನ ಹಾಲು, ತೊಡೆದೇವು ಎಲ್ಲನೂ ಇತ್ತು. ಬೇಕಾದವರೆಲ್ಲನೂ ತೊಗೊಂಡು ಹೋಗ್ತಾಯಿದ್ರು. ಇಲ್ಲಿ ಕೂಡ ತಿಂದ್ಕೊಂಡು ಕುಡ್ಕೊಂಡು ಮನೆಗೂ ಕೂಡ ತೊಗೊಂಡು ಹೋಗ್ತಾಯಿದ್ರು. ತುಂಬ ಚೆನ್ನಾಗಿ ಇಲ್ಲಿ ಆಯೋಜನೆಯನ್ನು ಮಾಡಿದರು. ಬೆಂಗಳೂರಿನಲ್ಲಿ ಆಲೆಮನೆ ಅಂತಂದರೆ ನಮಗೆಲ್ಲ ಅಪರೂಪನೇ ಆಗಿರುತ್ತೆ. ಯಾಕೆಂದರೆ ಮಲೆನಾಡಿನಲ್ಲೆಲ್ಲ ಸಾಮಾನ್ಯವಾಗಿ ಆಲೆಮನೆ ಆಗ್ತಾನೆ ಇರುತ್ತೆ, ಆಲೆಮನೆ ಹಬ್ಬವನ್ನು ಮಾಡ್ತಾರೆ. ಆದರೆ ಬೆಂಗಳೂರಿನಲ್ಲೂ ಆಲೆಮನೆ ಹಬ್ಬ ಮಾಡೋದು ಅಂತಂದರೆ ಒಂಥರ ಖುಷಿ ಅಲ್ವಾ, ಅದು ಒಂಥರ ಅಪರೂಪದ ವಿಷಯನೇ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ಆಲೆಮನೆ ಹಬ್ಬಕ್ಕೆ ತುಂಬ ಜನ ಹೋಗಿದ್ರು. ವೀಕೆಂಡ್ ಬೇರೆ ಆಗಿತ್ತಲ್ವ, ಅದಕ್ಕೋಸ್ಕರ ಎಲ್ಲರಿಗೂ ರಜಾ ಇರುತ್ತೆ ಅಂದ್ಕೊಂಡು ಎಲ್ಲ ಆಲೆಮನೆ ಹಬ್ಬವನ್ನು ಎಂಜಾಯ್ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ಬಿಸಿ ಬಿಸಿ ಮಿರ್ಚಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ತುಂಬ ಕ್ಲೀನಾಗಿ ಹೈಜೆನಿಕ್ ಆಗಿ ಕೂಡ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ಮಸಾಲೆ ದೋಸೆ, ಕಬ್ಬಿನ ಹಾಲಿನ ದೋಸೆಯನ್ನು ಕೂಡ ಮಾಡ್ತಾಯಿದ್ರು. ಕಬ್ಬಿನ ಹಾಲಿನ ದೋಸೆ ಅಂತಂದರೂ ತುಂಬಾ ಚೆನ್ನಾಗಾಗಿರುತ್ತೆ. ಕಬ್ಬಿನ ಹಾಲಿನ ಫ್ಲೇವರಿಂದ ತುಂಬ ಚೆನ್ನಾಗಿ ಆಗುತ್ತೆ ಅದು ಕೂಡ. ನೋಡಿ, ಇಲ್ಲೆಲ್ಲ ಪಲ್ಯ, ಚಟ್ನಿ ಎಲ್ಲವನ್ನು ರೆಡಿ ಮಾಡಿದ್ದಾರೆ. ನಾವು ಹೋಗೋ ಹೊತ್ತಿಗೆ ತುಂಬ ಜನ ಸೇರಿಲ್ಲಾಗಿತ್ತು. ಆ ನಂತರ ಎಲ್ಲ ತುಂಬ ಸಾಯಂಕಾಲ ಆಗ್ತಿದ್ದಂಗೆ ತುಂಬ ಜನ ಬಂದು ಸೇರಿದರು. ಬೆಂಗಳೂರಿನಲ್ಲಿರುವಂಥ ಆಲ್ಮೋಸ್ಟ್ ಹವ್ಯಕರೆಲ್ಲ ಅಲ್ಲೇ ಇದ್ದರು ಅಂತ ಹೇಳ್ಬೋದು. ಹಾಗೆಯೇ ಬೇರೆ ಬೇರೆ ಜನರು ಕೂಡ ಬಂದಿದ್ದರು. ಎಲ್ಲ ಬಂದು ಈ ಕಬ್ಬಿನ ಹಾಲಿನ ಸವಿಯನ್ನು ಸವಿದು ಈ ತಿಂಡಿಗಳನ್ನೆಲ್ಲ ತಿಂದ್ಕೊಂಡು ಹೋದರು. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಿಮಗೂ ಕೂಡ ಈ ವಾಲಿಬಾಲ್ ಪಂದ್ಯಾವಳಿ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಈ ವಾಲಿಬಾಲ್ ಪಂದ್ಯಾವಳಿಯನ್ನು ಕೂಡ ನೀವು ಮಧ್ಯ ಮಧ್ಯದಲ್ಲಿ ನೋಡ್ಬೋದು. ಹಾಗೆ ಅಲ್ಲಿ ಯಾವ ರೀತಿಯಲ್ಲಿ ಆಲೆಮನೆ ಹಬ್ಬದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಜನರು, ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ನೋಡಬಹುದು. ಬನ್ನಿ ಫ್ರೆಂಡ್ಸ್, ಇವಾಗ ಇವತ್ತಿನ ವಿಡಿಯೋವನ್ನು ನೋಡೋಣ.
ಅಲ್ಲಿ ಮಿರ್ಚಿ, ಮಂಡಕ್ಕಿ, ದೋಸೆ, ಟೀ, ಕಾಫಿ. ಸಖತ್ ಟೇಸ್ಟ್, ಬಿಸಿ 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 ಇತ್ತು ಎಲ್ಲ. ದೋಸೆ.
ಇದೆ ಮಿರ್ಚಿ ಇದೆ.
Thank you.
ಏ ಸಂತೋಷ, ಎಲ್ಲೋದ್ಯಾ? ಎರಡು ಹಾಲು ಬಾಯಿ ಅಲ್ಲ, ಎರಡು ಹಾಲು ಬಾಯಿ, ಇನ್ನು ಎರಡು ಹಾಲು.
ಸತ್ತೆ.
ಮಾತೃಮಂಡಳಿಯವರು. ಹಾ ಹಾ ಮಣ್ಣಿ ಮಣ್ಣಿ
ಸೂಪರ್ ಮಿರ್ಚಿ ಮಂಡಕ್ಕಿ.
ಹಾ ಹಾ
ಬಿಸಿ ಬಿಸಿ ಇದೆ. ಮಂಡಕ್ಕಿ ಜೊತೆಗೆ ಈರುಳ್ಳಿ ಮಿಕ್ಸ್ ಮಾಡಿ
ಬನ್ನಿ ಬನ್ನಿ, ಆಲೆ ಮನೆ ಹಬ್ಬ. ಹಾ ಹಾ
ವಾಲಿಬಾಲ್ ನೋಡ್ತಾ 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 ತಿನ್ನಿ.
ಕಡೆಗೆ ದೋಸೆ, ಮಂಡಿ ಕಬ್ಬಿನಲ್ಲಿ ದೋಸೆ,
ದೋಸೆ, ಮಸಾಲೆ ದೋಸೆ,
ಮಸಾಲೆ ದೋಸೆ. ಸೊ ಅಭ್ಯುದಯ ಬೆಂಗಳೂರಿಗೆ ಬನ್ನಿ ಬನ್ನಿ.
ಅದಲ್ಲಿದ್ದು ಮಾತಾಡ್ತಾ ಇದ್ದು ಕರಿತಿ. ಮಂಡಕ್ಕಿ, ಮಿರ್ಚಿ ಅಲ್ಲ ಹಿಟ್ಟು ಕರಡ್ತಾ ಇದ್ದ.
ಪಾಯಿಂಟ್ ಅಭ್ಯುದಯ ಐದು ಮೂರು. ನಾಲ್ಕು ಐದು. ಸರ್ವ್ ಬಳ್ಳಿ ಬಳಗ. ಐದು ಸಮ. ಆರು ಐದು. ಹನ್ನೆರಡು ಸಮ. ಅಭ್ಯುದಯ ಬಾಯ್ ಸರ್ವಿಸ್. ಪಂದ್ಯವನ್ನು ಉಳಿಸಿಕೊಳ್ಳಲು, ಮ್ಯಾಚ್ನಲ್ಲಿ ಉಳಿಯಲು ಪ್ರಯತ್ನ ಅಭ್ಯುದಯ ಬಳಗದಿಂದ. ಪಂದ್ಯವನ್ನು ಗೆದ್ದು ಮುಂದಿನ ಹಂತಕ್ಕೆ ತಲುಪಲು ಬೆಳ್ಳಿ ಬಳಗ ಪ್ರಯತ್ನ.
ಹದಿಮೂರು ಹನ್ನೆರಡು ಅಭ್ಯುದಯ ಬಾಸರ್. ನಮ್ಮ ಸಹ ನಿರ್ಣಾಯಕರು ಟಾಸ್ ಪ್ರಕ್ರಿಯೆಯನ್ನು ನಡೆಸ್ಕೊಡ್ಬೇಕಾಗಿ ಕೋರ್ಕೊಳ್ತೇವೆ.
ಇದು ಬೇಕು, ಇದು ಬೇಕು ಅಂದ್ರೆ ಹಂಗಾರೆ ಇಲ್ಲಿ ಸಾಕು, ಎಲ್ಲದೂ ಕೂಡ್ಸಿದ್ರಲ್ಲ ಹಾಕಿ, ಮಣ್ಣೆ ಇಲ್ಲ, ಅಷ್ಟು ಇದ್ರಲ್ಲ ಹಾಕಿ.
ಎಲ್ಲರೂ ಬನ್ನಿ, ಬೇಗ ಬೇಗ ಬನ್ನಿ. ಬಹಳ ರುಚಿಯಾಗಿದ್ದು ಮಿರ್ಚಿ ಮಂಡಕ್ಕಿ, ಬಿಸಿ ಬಿಸಿ ಇದ್ದು,
ಬಿಸಿ ಬಿಸಿ ಮಿರ್ಚಿ
ಫುಲ್ ಎಂಜಾಯ್ ಮಾಡ್ತಾ ಇದ್ಯಾ.
ಮಿರ್ಚಿ ಮಂಡಕ್ಕಿ, ಬನ್ನಿ, ಬನ್ನಿ, ಬನ್ನಿ,
ತುಂಬಾ ಜನ ನೀವು ಎಲ್ಲ ಬನ್ನಿ,
ತಿನ್ನಿ, ಎಂಜಾಯ್ ಮಾಡಿ.
ಸ್ಪೆಷಲ್ ಕಬ್ನಲ್ ಮಣ್ಣೆ
ಕಾಫಿ ಟೀ ಇದೆ, ದೋಸೆ ಇದೆ, ಕಬ್ಬಿನ ದೋಸೆ ಇದೆ, ಮಸಾಲೆ ದೋಸೆ ಇದೆ.
ಇದನ್ನ ಯಾಕೆ ಕಳ್ಸವು?
ಇದೊಂದು ಮುಚ್ಚು ಮುಚ್ಚಿಟ್ಕೊಂಡು ತಡಿ, ಕಾಣಲ್ಲ.
ಮುಚ್ಚಿಡು.
ಆಟಗಾರರು ಬದಲಾವಣೆ.
ಅಡಿಗೆ ಕೊಡ್ತಾ ಇದ್ದಿ, ಮಾಡ್ತಾ ಇಲ್ಲ.
ಹನ್ನೊಂದು
ಇದು ನಿಂಗೆ ಎರಡು ಮಿರ್ಚಿ ಮಂಡಕ್ಕಿನ, ಎರಡು ಮಿರ್ಚಿ ಮಂಡಕ್ಕಿ, ಎರಡು ಮಿರ್ಚಿ
ಹನ್ನೊಂದು ಸಮ.
ಇಲ್ಲಿ ಐದು ಪ್ಲೇಟು ಮಂಡಕ್ಕಿ ಮತ್ತೆ ಬಜ್ಜಿ, ಐದು ಪ್ಲೇಟ್.
ಇವ್ರದ್ದು ಕೊಟ್ಟು
ಆರು
ಐದು ಕೊಟ್ಟಿದ್ದು ನಾಲ್ಕು.
ಹನ್ನೆರಡು ಹನ್ನೊಂದು.
ಐದು.
ಕಬ್ಬಿನ ಹಾಲಿನ ದೋಸೆ, ಈ ಥರ ಬೇರೆ ಬೇರೆ ತಿಂಡಿಗಳು ಇದ್ದವು. ಹಾಗೆಯೇ ಇಲ್ಲಿ ಮನೆ ಕೂಡ ತೊಗೊಂಡು ಹೋಗೋದಕ್ಕೆ ಕಬ್ಬಿನ ಹಾಲು ಕೂಡ ಸಿಗ್ತಾಯಿತ್ತು. ಎಲ್ಲರೂ ತೊಗೊಂಡು ಕೂಡ ಹೋಗ್ತಾಯಿದ್ರು. ಆ ತೊಡೆದೇವು ಕೂಡ ಇತ್ತು. ಅದೇ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕೆಂದರೆ ಯಾವಾಗಲೂ ತೊಡೆದೇವು ಸಿಗೋದಿಲ್ಲ.
ಗೆದ್ದಿದೆ. ಕೂಡ ತಮ್ಮ ಸಹಕಾರವನ್ನು ಕೊಡ್ತಾ ಇದೆ. ಈಗಾಗಲೇ ಎರಡು ಪಂದ್ಯವನ್ನು ನಾವು ಈಗಾಗಲೇ ಯಶಸ್ವಿಯಾಗಿ ಮುಗಿಸ್ಕೊಂಡಿದ್ದೇವೆ. ಮೊದಲನೇ ಪಂದ್ಯದಲ್ಲಿ ಬಳ್ಳಿ ಬಳಗ ಗೆದ್ದಿದೆ, ಎರಡನೇ ಪಂದ್ಯದಲ್ಲಿ ಟೀಮ್ ಬೋಧಾಯನ ಗೆದ್ದಿದೆ. ಈಗ ಮೂರನೇ ಪಂದ್ಯ ಪಂದ್ಯ ಅಭ್ಯುದಯ ಬ versus team G B H.
ದಯವಿಟ್ಟು ಯಾರ್ಯಾರು ಕಾಂಪೌಂಡ್ ಒಳಗೆ ಬೈಕ್ ಇಟ್ಟಿದ್ರೆ ಅವೆಲ್ಲವೂ ಕೂಡ ಹೊರಗಾಕಿ. ಎಂತಕ್ಕೆ ಅಂದ್ರೆ ಆಲೆಮನೆ ಹಬ್ಬಕ್ಕೆ ಬಪ್ಪೋಕೆ, ಈ ಮ್ಯಾಚ್ ನೋಡಲು ಬಪ್ಪೋಕೆ ಜಾಗ ಮಾಡ್ಕೊಡವು, ನಿಂತ್ಕೊಂಡು ನೋಡಲ್ಲ. ದಯವಿಟ್ಟು ನಿಮ್ಮ ನಿಮ್ಗಳ ಬೈಕ್ ಅನ್ನ ಕಾಂಪೌಂಡ್ ಹೊರಗಡೆ ಇಡುವಾಗಿ ಕೋರ್ಕೊಳ್ಳುತ್ತೆ. ಮೂರು ಐದು. ತಮ್ಮ ತಂಡವನ್ನ ರೆಡಿ ಮಾಡ್ಕೊಳ್ಬೇಕಾಗಿ ಕೋರ್ಕೊಳ್ತೇವೆ. ಕಟ್ಟಿಗೆ ಹವ್ಯಕ ತಂಡದ ನಾಯಕ ಎಲ್ಲಿದ್ರೂ ಬಂದು ತಮ್ಮ ತಂಡದ ಇರುವಿಕೆಯನ್ನ ಕನ್ಫರ್ಮ್ ಮಾಡಬೇಕಾಗಿ ಕೋರ್ಕೊಳ್ತೇವೆ.
ಬಾಯ್.
ಕಟ್ಟಿಗೆ ಹವ್ಯಕ ತಂಡ ಗೆದ್ದಿದೆ.
ಎಲ್ಲ ಬರ್ತಡೆ.
ಟೀಮ್ ಜಿ ಬಿ ಎಸ್ ಈ ಪಂದ್ಯ ಎಲ್ಲರೂ ಆಲೆಮನೆ ಹಬ್ಬವನ್ನು ಕಣ್ಣಾರೆ ವೀಕ್ಷಿಸಲು ಸಹಾಯಕರಾಗಿ ಕೋರ್ಕೊಳ್ತೇವೆ.
ಬನ್ನಿ, ನಮ್ಮ ವಾಣಿಯಕ್ಕನ ಗಾರ್ಡನ್ನಲ್ಲಿ ಏನೇನಿದೆ ನೋಡೋಣ.
ಪಕ್ಕದ ಸೊಪ್ಪಿನ ಗಿಡ ಗೊತ್ತಿದ್ದ
ಹೌದು, ಎಷ್ಟು ಚಂದ ಕಾಣಿಸ್ತ ಎಷ್ಟು ಚಂದ ಕಾಣಿಸ್ತದ.
ಎಂಟು ಹದಿಮೂರು. ಈ ಮ್ಯಾಚ್ ಅನ್ನು ಗೆಲ್ಲಲು, ಈ ಪಂದ್ಯವನ್ನು ಗೆಲ್ಲಲು
ಇದು ಇದು ನಮ್ಮಲ್ಲಿ ಚಂದ್ರಕಾಂತ್ ಗೊತ್ತಲ್ಲ, ಇಲ್ಲಿ
ನೋಡಿದ್ದೆ ಅವತ್ತು ನಾವು ಊರಲ್ಲಿ ನೋಡಿದ್ದೆ.
ಅಭ್ಯುದಯ ಕ್ಲಬ್
ಬೆಟ್ಟ
ಹಾ,
ಬಹಳ
ನಿನ್ ಮನೆ ಗಾರ್ಡನ್ ಇಂದ ಒಂದ್ ದಿವ್ಸ ವಿಡಿಯೋ ಮಾಡೋಣ, ಒಂದ್ ದಿವ್ಸ ಬಂದಾಗ.
ಗೇಮ್ ಪಾಯಿಂಟ್
ಎಲ್ಲ ಯಾಂತ ಮಾಡುವಂಗಿಲ್ಲ.
ಹ್ಮ್
ಎಂಟು. ಟೀಮ್ ಜಿ ಬಿ ಎಸ್ ಈ
ಇದೊಂಥರ ಸೊಪ್ಪು ನೋಡು ಮರೈತಿ. ಆ
ಯಾವ್ದೇ?
ಪಂದ್ಯಾವಳಿಯಲ್ಲಿ ಪಂದ್ಯವನ್ನು
ಸೊಪ್ಪು ಸಾಂಬಾರ್ ಮಾಡ್ತಾರ, ಇದ್ದಂಗೆ ಇರ್ತದೆ ನೋಡಿ. ಇದು ಎಷ್ಟು ಹಿಂಗಿದ್ದು,
ಹ್ಮ್ ಹೌದಲ್ಲ, ಸೊಪ್ಪು.
ಅಡಿಯಲ್ಲಿ ಯುವ ಪರಿಷತ್ ಸಹಭಾಗಿತ್ವದಲ್ಲಿ ಹನ್ನೆರಡನೇ ವರ್ಷದ ಈ ವಾಲಿಬಾಲ್ ಪಂದ್ಯಾವಳಿಯನ್ನು ನಡೀತಾ ಇದೆ.
ಎಷ್ಟು ಚ- ದೊಡ್ಡ ದೊಡ್ಡ ಎಲೆ ಆಜು ನೋಡೋದು. ಇದು ಚಂದ ಕಾಣ್ತದೆ. ಈಗ ಮತ್ತೆ ಹಾಕ್ತಾ ಇದ್ದೆ.
ಇದು ಕೇವಲ ಕೆಲವಷ್ಟೇ ಜನರ ಒಂದು
ನಾನೀಗ ಇದರಿಂದ ಹ್ಮ್
ನೆಲಕ್ಕೆ ನೆಟ್ಟಿಗಿದೆ ಅದು.
ಶ್ರೀ ಚಂದ್ರಶೇಖರ್ ಹೆಗಡೆ,
ಎಷ್ಟು ಚಂದ ಆಜೋದ.
ಚಂದ ಕಲರ್.
ಜಿ ವಿ ಗೋರೆ ಭಟ್ರವರು.
ಐದು ಸಮ. ಹೀಗೆ ಹಲವಾರು ತಿಂಡಿ ತಿನಿಸುಗಳನ್ನು ಕೂಡ ನಮಗೆ ನೀಡಲಾಗ್ತಾ ಇದೆ. ಈಗ ಟೈಮ್ ಅಪ್ ಮುಗಿದಿದ್ದು ಪಂದ್ಯ ಪ್ರಾರಂಭ ಆಗ್ತಾ ಇದೆ.
ಓ, ಅದು ಮಾಡ್ಕೊಂಡೆ ಈಗ ಸೀಮಂತ ಮಾಡಕ್ಕ ಆಗ್ಲಿ. ಅಲ್ಲೇ ಬ- ಪ್ರವೇಶ ಮಾಡ್ಕೊಂಡ ಅಲ್ಲೇ ಸೀಮಂತನ್ ಮಾಡ್ದ, ಅದು ಡೇಟ್ ಸಿಗುತ್ತಲ್ಲ.
ಆರು ಐದು, ಸಿಕ್ಸ್ ಫೈವ್, ಆರು ಸಮ. ಏಳು ಆರು. ಏಳು ಸಮ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿದಂತಹ ಶ್ರೀಯುತ ವಿವೇಕ್ ಭಟ್, ಬೌದ್ಧಾನ ಟಿ ಚಿನ್ಮಯ್ ಭಟ್, ಮಧುಸೂದನ್ ಹೆಗಡೆ, ಅರವಿಂದ್ ಹೆಗಡೆ ಹೋಗೋಳ, ಶ್ವೇತಾ ಹೆಗಡೆ, ಚಂದನ್ ಎಸ್ ಹೆಗಡೆ, ದತ್ತಾತ್ರೇಯ ಹೆಗಡೆ, ಪ್ರವೀಣ್ ಹೆಗಡೆ, ಪ್ರಸನ್ನ ಹೆಗಡೆ ಗೋಳಗ, ಹರ್ಷ ಆರ್ ಹೆಗಡೆ, ರಾಘವೇಂದ್ರ ಹೆಗಡೆ, ಶರತ್ ಹೆಗಡೆ, ವಿನಯ್.
ಹಾಗೆ ಅಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ಅವರನ್ನೆಲ್ಲ ಮೀಟ್ ಮಾಡಿ ಖುಷಿ ಕೂಡ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್.